ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ಚೈತ್ರ ಹರೀಶ್. ಕನ್ನಡ ನಾಡಿಯಲ್ಲಿ ಇವತ್ತು ಯಾವೆಲ್ಲ ಸುದ್ದಿಗಳಿದೆ ಅಂತ ನೋಡೋಣ. ಆದ್ರೆ ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಬೇಲ್ ಸಿಕ್ತಿದ್ದಂತೆ ಸರ್ಜರಿಗೆ ಬ್ರೇಕ್, ಸುಪ್ರೀಂ ಮೆಟ್ಟಿಲೇರಲು ಖಾಕಿ ಪ್ಲಾನ್, ನಾಡಿದ್ದು 6 ಮಂದಿ ರಿಲೀಸ್. ನಿನ್ನೆ ಅರೆಸ್ಟ್, ಬೆಳಿಗ್ಗೆ ರಿಲೀಸ್. ಜೈಲಲ್ಲೇ ರಾತ್ರಿ ಕಳೆದ ಅಲ್ಲು ಅರ್ಜುನ್, ಐಕಾನ್ ಸ್ಟಾರ್ ಮನೆಯಲ್ಲಿ ಉಪ್ಪಿ ಮಿಂಚಿಂಗ್. ಕಬಡ್ಡಿಯಲ್ಲಿ ಈತ ಎತ್ತಿದ ಕೈ, ಟೂರ್ನಮೆಂಟ್ನಲ್ಲೇ ಹೃದಯಾಘಾತಕ್ಕೆ ಬಲಿ, ಕಪ್ಪೆತ್ತಬೇಕಿದ್ದವ ದುರಂತಾಂತ್ಯ. ಅತ್ತೆ ಮಗಳ ಹಿಂದೆ ಬಿದ್ದು ಪ್ರೀತಿಸಿದ್ದ, ಮನೆಯಲ್ಲಿ ಹೇಳದೆ ಕದ್ದು ಮದುವೆಯಾಗಿದ್ದ, 3 ವರ್ಷಕ್ಕೆ ಕೈಕೊಟ್ಟ ಯೋಧ.